ಈ ಗೋಶಾಲೆಯಲ್ಲಿ ಎರೆಹುಳ ಅಂದರೆ ಎರೆಗೊಬ್ಬರ ತಯಾರಿ ಶುರು ಮಾಡಿ ಬಹುಶಃ ಒಂದು ಹನ್ನೊಂದು ವರ್ಷ ಆಗಿರ್ಬೋದು. ನಾವು ಎರಡು ಸಾವಿರದ ಒಂದರಲ್ಲಿ ಶುರು ಮಾಡಿ ಹನ್ನೊಂದು ವರ್ಷದಿಂದ ಎರೆಗೊಬ್ಬರ ತಯಾರಾಗ್ತದೆ. ಇತ್ತೀಚಿನ ಐದಾರು ವರ್ಷಗಳಲ್ಲಿ ನಾವು ದೊಡ್ಡ ಅಂದರೆ ದೊಡ್ಡ ಮಟ್ಟಿಗೆ ಇಲ್ಲಿ ತಯಾರಿ ಮತ್ತು ಮಾರಾಟ ಮಾಡ್ತಾ ಇದ್ದೇವೆ. ಒಂದು ದಿವಸಕ್ಕೆ ಸುಮಾರು ಒಂದು ಟನ್ ಈ ಗೋಶಾಲೆಯಲ್ಲಿ ಆಗ್ತಾ ಇದೆ. ಅಂದರೆ ಎಲ್ಲ ಸಗಣಿಯನ್ನು ನಾವು ಇದಕ್ಕೆ ಬಳಸೋದಿಲ್ಲ. ನಮ್ಮದೇ ಎರೆ ಇದು ಗೋಬರ್ ಗ್ಯಾಸ್ ಪ್ಲಾಂಟ್ ಇದೆ, ಮತ್ತು ನಮ್ಮದೇ ಬೆರಣಿಗಳೆಲ್ಲ ಬೇಕಾಗುತ್ತೆ. ಹಾಗೆ ಉಳಿದ ಸಗಣಿಯನ್ನು ಇಲ್ಲಿ ತಂದು ರಾಶಿ ಹಾಕಿ ಅದರಲ್ಲಿ ಎರೆ ಎರೆಗೊಬ್ಬರ ಮಾಡ್ತಾರೆ. ದಿವಸಕ್ಕೆ ಒಂದು ಟನ್ ಎರೆಗೊಬ್ಬರ ತಯಾರಾಗ್ತಾ ಇದೆ. ಇಡೀ ವರ್ಷದಲ್ಲಿ ಇಲ್ಲಿಂದ ದೊಡ್ಡ ಮಟ್ಟಿಗೆ ನಾವು ಮಾರಾಟ ಕೂಡ ಮಾಡ್ತಾ ಇದ್ದೀವಿ. ನಮಗೆ ಬೇಡಿಕೆ ಇರುವಷ್ಟು ಪೂರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಏನು ಬೇಡಿಕೆ ಇದೆ ಅದರ ಅರ್ಧದಷ್ಟು ಈಗ ಪೂರೈಕೆ ಮಾಡ್ತಾ ಇದ್ದೇವೆ. ಎಲ್ಲ ಕಡೆಯಿಂದ ಬರ್ತಾರೆ, ಟ್ರಕ್ಕಲ್ಲಿ ತಗೊಂಡು ಹೋಗ್ತಾರೆ ಇಲ್ಲಿಂದ. ಅಷ್ಟನ್ನು ನಮಗೆ ಪೂರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಪ್ರಮುಖವಾಗಿ ಚಿಕ್ಕಮಗಳೂರು ಸುತ್ತಮುತ್ತಲಿನ ಕಾಫಿ ಪ್ಲಾಂಟರ್ಗಳು ದೊಡ್ಡ ಬೇಡಿಕೆ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಎರೆಗೊಬ್ಬರ ನಮ್ಮ ಭೂಮಿಗೆ ಅತ್ಯಗಂತ ಬೇಕಾದಂತಹ ಒಂದು ವಸ್ತು ಇದು. ಸಹಜವಾಗಿ ಎರೆಹುಳ ನಮ್ಮ ಭೂಮಿಯಲ್ಲಿ ಇದೆ ಅಂತ ಲೆಕ್ಕ. ನೀವು ಒಳ್ಳೆಯ ಭೂಮಿಗೆ ಆಹಾರ ಕೊಟ್ಟರೆ ಎರೆಹುಳ ಚೆನ್ನಾಗಿ ಬೆಳೀತದೆ. ಎರೆಹುಳ ಬೇಕಾದ ಯಾಕಂತ ಹೇಳಿದರೆ ಭೂಮಿಯನ್ನು ಅದು ತುಂಬ ಉಳುಮೆ ಮಾಡುತ್ತೆ. ನಾವು ನೇಗಿಲಲ್ಲಿ ಅಥವಾ ಟ್ರ್ಯಾಕ್ಟ್ರಲ್ಲಿ ಏನು ಉಳುಮೆ ಮಾಡ್ತೇವೋ ಅದಕ್ಕಿಂತ ಎಷ್ಟೋ ಹೆಚ್ಚಿನ ಪಾಲು, ಹೆಚ್ಚಿನ ಆಳಕ್ಕೆ ಎರೆಹುಳ ಹೋಗುತ್ತೆ. ಹಾಗಾಗಿ ಭೂಮಿ ಉಸಿರಾಡಲಿಕ್ಕೆ ಎರೆಹುಳಗಳು ಓಡಾಡಬೇಕು ಅಂತ. ಅಂದರೆ ಭೂಮಿ ಉಸಿರಾಡುತ್ತೆ, ನೀರು ತಗೊಳ್ಳುತ್ತೆ, ಎಲ್ಲವೂ ಕೂಡ ಈ ಎರೆಹುಳು ಮಾಡುವ ರಂಧ್ರದ ಮುಖಾಂತರ ಆಗುತ್ತೆ. ಹಾಗಾಗಿ ಎರೆಹುಳು ರೈತನ ಮಿತ್ರ ಅಂತ ಹೇಳ್ತಾರೆ. ನಾವು ಎರೆಹುಳು ಎಷ್ಟು ಜಾಸ್ತಿ ನಮ್ಮ ಭೂಮಿಯಲ್ಲಿ ಮಾಡಿದೆವೋ ಅಷ್ಟು ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಹಾಗಾಗಿ ಗೋಶಾಲೆಗಳಿಗೆ ಎರೆಹುಳ ತಯಾರು ಮಾಡಿ ಕೊಡೋದು ಒಂದು ಇರ್ಬೋದು, ಇನ್ನೊಂದು ಎರೆಗೊಬ್ಬರವನ್ನು ಮಾಡಿ ಕೊಡುವಂಥದ್ದು. ಮೂಲತಃ ನಾವು ಅಪೇಕ್ಷೆ ಪಡೋದು ಸಹಜವಾಗಿ ಎರೆಗೊಬ್ಬರ ಭೂಮಿಯಲ್ಲಿ ಆಗಬೇಕು ಅಂತ. ಆದರೆ ಎಷ್ಟೋ ಕಡೆಗಳಲ್ಲಿ, ಪೇಟೆಗಳಲ್ಲಿ ಉದಾಹರಣೆಗೆ ಚ ಸಣ್ಣ ಚೀಲಗಳಲ್ಲಿ ಅಥವಾ ಪ್ಲಾಸ್ಟಿಕ್ ಬಾನಿಗಳಲ್ಲಿ ತರಕಾರಿ ಮಾಡ್ತಾರೆ ಅಥವಾ ಹೂ ಮಾಡ್ತಾರೆ, ಅವರಿಗೆಲ್ಲ ಎರೆ ಗೊಬ್ಬರ ನಾವು ಕೊಡಬೇಕಾಗತ್ತೆ. ಆ ಆ ಹಿನ್ನೆಲೆಯಲ್ಲಿ ಎರೆಗೊಬ್ಬರ ತಯಾರಿ ಕೂಡ ಈ ಈ ಗೋಶಾಲೆಯಲ್ಲಿ ನಡೀತಾ ಇದೆ. ತುಂಬ ಸರಳವಾಗಿ ಮಾಡ್ತಾ ಇದ್ದೇವೆ. ಸರ್ಕಾರದಿಂದ ಹೇಳುವಂತಹ ಎರೆಗೊಬ್ಬರದ ವಿಧಿವಿಧಾನ ಸ್ವಲ್ಪ ಹೆಚ್ಚು ಖರ್ಚಿಂದಿದೆ. ಅಂದರೆ ದೊಡ್ಡ ಒಂದು ಟ್ಯಾಂಕಿ ಮಾಡೋದು, ಸಿಮೆಂಟಿನ ಖರ್ಚು, ಅದರ ಸುತ್ತಲೂ ನೀರಿನ ಕೊಡೋದು, ಅದೆಲ್ಲ ಅಗತ್ಯ ಇದೆ. ಯಾಕಂತ ಹೇಳಿದರೆ ಹೆಗ್ಗಣ ಬರುತ್ತೆ ಅಥವಾ ಇರುವೆಗಳು ಬರುತ್ತೆ, ಈ ಎರೆಹುಳಗಳನ್ನು ತಿನ್ನುತ್ತೆ ಅಂತ, ಎರೆಹುಳ ನಷ್ಟ ಆಗುತ್ತೆ ಅಂತ ಹೇಳುವ ಹಿನ್ನೆಲೆಯಲ್ಲಿ ಅದನ್ನು ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿ ಸಹಜವಾಗಿ ತುಂಬ ಸರಳವಾಗಿ ಮಾಡ್ತಾ ಇದ್ದೇವೆ. ಸುಮ್ಮನೆ ಭೂಮಿ ಮೇಲೆ ಅಂದರೆ ಅಡಿ ನೆಲ ಶುದ್ಧೀಕರಿಸಿ ಲೆವೆಲ್ ಮಾಡಿ ಅದರ ಮೇಲೆ ಸಗಣಿಯ ರಾಶಿ ಹಾಕ್ತಾ ಹೋಗೋದು. ಸುಮಾರು ಒಂದು ಮೂರು ನಾಲ್ಕು ಅಡಿ ಎತ್ತರಕ್ಕೆ, ಸುಮಾರು ಮೂರು ಅಡಿ ಅಗಲಕ್ಕೆ, ಎಂಟು ಅಡಿಯ, ಹತ್ತು ಅಡಿಯ, ಇಪ್ಪ ಹದಿನೈದು ಅಡಿಯ ಉದ್ದಕ್ಕೆ ನಾವು ಸಗಣಿ ರಾಶಿ ಹಾಕ್ತೇವೆ. ಸಗಣಿಗೆ ನೇರವಾಗಿ ಎರೆಹುಳು ಬಿಡುವ ಹಾಗಿಲ್ಲ. ಯಾಕಂತ ಹೇಳಿದರೆ ಎರೆಹುಳುಗಳು ಬೆಳಿಬೇಕಿದ್ರೆ ಆ ಸಗಣಿಯಲ್ಲಿರುವ ಒಂದಷ್ಟು ಮೀಥೇನ್ ಅಂಶ, ಗ್ಯಾಸಿನ ಅಂಶ ಎಲ್ಲ ಹೊರಗೆ ಹೋಗಬೇಕು, ವಾತಾವರಣಕ್ಕೆ ಹೋಗಿಬಿಡಬೇಕು. ಹಾಗಾಗಿ ಅದು ಅದನ್ನು ನಾವು ಕಾಯ್ತೇವೆ. ದಿನ ನೀರು ಸ್ವಲ್ಪ ದಿವಸ ನೀರು ಕೊಡಬೇಕು. ಒಂದು ವಾರ ನೀರು ಕೊಟ್ಟಾಗ ಅದರಲ್ಲಿರುವ ಮೀಥೇನ್ ಅಂಶ ಎಲ್ಲ ವಾತಾವರಣಕ್ಕೆ ಹೋಗುತ್ತೆ. ಹೋದ್ಮೇಲೆ ಎರೆಹುಳ ಬಿಡ್ತೇವೆ. ಎರೆಹುಳ ಬಿಟ್ಟು ಮತ್ತೊಂದು ಹದಿನೈದು ಇಪ್ಪತ್ತು ದಿವಸ ಕಳೆದ ಕೂಡಲೇ ಎರೆಹುಳಗಳು ಅಲ್ಲಿ ಅಭಿವೃದ್ಧಿ ಆಗುತ್ತೆ, ವಂಶಾಭಿವೃದ್ಧಿ ಆಗುತ್ತೆ, ಎರೆಗೊಬ್ಬರ ಸಿಗ್ಲಿಕ್ಕೆ ಶುರುವಾಗುತ್ತೆ. ನಾವು ಮೇಲಿಂದ ಎರೆಗೊಬ್ಬರವನ್ನು ತೆಗಿತಾ ಹೋಗ್ತೇವೆ, ಎರೆಹುಳುಗಳು ಕೆಳ ಕೆಳಗೆ ಇಳೀತದೆ, ಪುನಃ ಎರೆಗೊಬ್ಬರ ಸಿಗುತ್ತೆ. ಹಾಗೆ ದಿನ ದಿನ ತೆಗಿತಾ ಇದ್ದು ಕೊನೆಗೆ ಅಡಿಗೆ ಬರುವಾಗ ಆ ಅಡಿಯಲ್ಲಿ ಉಳಿದ ಅಂತಹ ಎರೆಗೊ ಗೊಬ್ಬರ ಇರ್ಬೋದು, ಎರೆಹುಳ ಇರ್ಬೋದು, ಅದಷ್ಟನ್ನು ಇನ್ನೊಂದು ನಾವು ಬೆಡ್ಡಿಗೆ ಹಾಕ್ತೇವೆ, ಇನ್ನೊಂದು ಸಗಣಿಯ ರಾಶಿಗೆ ಹಾಕ್ತೇವೆ. ಹಾಗೆ ಅದು ನಿರಂತರ ಮುಂದುವರಿತಾ ಇರ್ತದೆ. ಹಾಗಾಗಿ ಗೋಶಾಲೆಗಳಿಗೆ ಪ್ರಮುಖವಾಗಿ ನಮ್ಮ ದೇಶದಲ್ಲಿರುವ ಎಲ್ಲ ಗೋಶಾಲೆಗಳು ಮಿಗತೆ ಆಗುವ ಸಗಣಿಯನ್ನು ಎರೆಗೊಬ್ಬರ ಆಗಿ ಪರಿವರ್ತನೆ ಮಾಡಬೇಕಂತ. ಯಾಕಂತ ಹೇಳಿದ್ರೆ ಒಂದು ಕೆ ಜಿ ಎರೆಗೊಬ್ಬರಕ್ಕೆ ಸುಮಾರು ಒಂಬತ್ತರಿಂದ ಹತ್ತು ರೂಪಾಯಿ ರಕಂ ಮಾರುಕಟ್ಟೆಯಲ್ಲಿ ಬೆಲೆ ಇದೆ. ಬಹುಶಃ ನೀವು ಅರ್ಧ ಕೆ ಜಿ ಒಂದು ಕೆ ಜಿ ಮಾಡಿದರೆ ಹದಿನೈದು ಇಪ್ಪತ್ತು ರೂಪಾಯಿಗೂ ಮಾರಾಟ ಮಾಡಲಿಕ್ಕೆ ಸಾಧ್ಯ ಇದೆ ಪೇಟೆಗಳಲ್ಲಿ. ಹಾಗೆ ಗೋಶಾಲೆಗಳಿಗೆ ವರಮಾನದ ಒಂದು ದೊಡ್ಡ ಕೊಡುಗೆಯನ್ನು ಈ ಎರೆಗೊಬ್ಬರ ಕೊಡುತ್ತೆ. ಹಾಗೆ ಎಲ್ಲ ಗೋಶಾಲೆಯವರು ಎರೆಗೊಬ್ಬರ ಮಾಡಬೇಕು. ಆದರೆ ಕೃಷಿ ಭೂಮಿ ಇರುವವರು, ಸ್ವಂತಕ್ಕೆ ದನ ಸಾಕುವವರು ಸಹಜವಾಗಿ ಅವರ ಭೂಮಿಯಲ್ಲಿ ಎರೆಹುಳ ಬರುವಂಗೆ ಮಾಡ್ಬೋದು. ದೇಶಿ ದನ ಸಗಣಿ ಹಾಕಿದ್ರೆ ಸಾಕು. ಎಲ್ಲರೂ ಗಮನ ಕೊಡಬೇಕಾದ್ದು ಇನ್ನೊಂದು, ಜರ್ಸಿ ದನ ವಿದೇಶಿ ದನದ ಗೊಬ್ಬರ ಸಗಣಿ ಹಾಕಿದರೆ ಎರೆಹುಳದ ಬೆಳವಣಿಗೆ ಕಡಿಮೆ ಆಗುತ್ತೆ ಅಂತ. ದೇಶಿ ದನದ ಸಗಣಿ ಹಾಕಿದರೆ ಎರೆಹುಳಗಳ ಬೆಳವಣಿಗೆ ಎರಡು ಪಟ್ಟ ಮೂರು ಪಟ್ಟ ಬರುತ್ತೆ. ಯಾಕಂದರೆ ವಿದೇಶಿ ದನದ ಸಗಣಿಯಲ್ಲಿ ಒಂದಷ್ಟು ಆ್ಯಸಿಡಿನ ಅಂಶ, ಆ್ಯಸಿಡೋಸಿಸು, ಪ್ಯಾಥೋಜನ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಎರೆಹುಳದ ಬೆಳವಣಿಗೆ ಅದೊಂದು ಪೂರಕ ವಾತಾವರಣ ನಿರ್ಮಾಣ ಆಗೋದಿಲ್ಲ. ಹಾಗೆಯೇ ನೀವೊಂದು ಒಂದು ಒಂದು ಎರೆ ದೇಶಿ ದನದ ಸಗಣಿ ಎಲ್ಲೊಂದು ಮಣ್ಣಿನಲ್ಲಿ ಹಾಕಿದರೆ ಒಂದು ಹದಿನೈದು ದಿವಸ ಕಳೆದಾಗ ಕೆಳಗಿಂದ ಸಹಜವಾಗಿ ಎರೆಹುಳ ಮೇಲೆ ಬಂದು ಈ ಸಗಣಿ ತಿನ್ನಲಿಕ್ಕೆ ಬಂದಿರ್ತದೆ. ಅದೇ ನೀವು ಜರ್ಸಿ ದನದ ಸಗಣಿ ಹಾಕಿದರೆ ಅದು ಕಾಣೋದಿಲ್ಲ ಅಂತ. ಹಾಗಾಗಿ ದಯವಿಟ್ಟು ಗಮನ ಕೊಡಿ, ದೇಶಿ ದನದ ಸಗಣಿಯಿಂದ ಎರೆಗೊಬ್ಬರ ಮಾಡಿ, ಎಲ್ಲ ಗೋಶಾಲೆಯವರು ಮಾಡಿ ವರಮಾನಕ್ಕೆ ಇನ್ನೊಂದು ದಾರಿ ಕಂಡುಕೊಳ್ಳಿ. ಈ ಗೋಶಾಲೆಯಲ್ಲಿ ಎರೆಹುಳ ಅಂದರೆ ಎರೆಗೊಬ್ಬರ ತಯಾರಿ ಶುರು ಮಾಡಿ ಬಹುಶಃ ಒಂದು ಹನ್ನೊಂದು ವರ್ಷ ಆಗಿರ್ಬೋದು. ನಾವು ಎರಡು ಸಾವಿರದ ಒಂದರಲ್ಲಿ ಶುರು ಮಾಡಿ ಹನ್ನೊಂದು ವರ್ಷದಿಂದ ಎರೆಗೊಬ್ಬರ ತಯಾರಾಗ್ತದೆ. ಇತ್ತೀಚಿನ ಐದಾರು ವರ್ಷಗಳಲ್ಲಿ ನಾವು ದೊಡ್ಡ ಅಂದರೆ ದೊಡ್ಡ ಮಟ್ಟಿಗೆ ಇಲ್ಲಿ ತಯಾರಿ ಮತ್ತು ಮಾರಾಟ ಮಾಡ್ತಾ ಇದ್ದೇವೆ. ಒಂದು ದಿವಸಕ್ಕೆ ಸುಮಾರು ಒಂದು ಟನ್ನು ಈ ಗೋಶಾಲೆಯಲ್ಲಿ ಆಗ್ತಾ ಇದೆ. ಅಂದರೆ ಎಲ್ಲ ಸಗಣಿಯನ್ನು ನಾವು ಇದಕ್ಕೆ ಬಳಸೋದಿಲ್ಲ. ನಮ್ಮದೇ ಎರೆ ಇದು ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಇದೆ, ಮತ್ತು ನಮ್ಮದೇ ಬೆರಣಿಗಳೆಲ್ಲ ಬೇಕಾಗುತ್ತೆ. ಹಾಗೆ ಉಳಿದ ಸಗಣಿಯನ್ನು ಇಲ್ಲಿ ತಂದು ರಾಶಿ ಹಾಕಿ ಅದರಲ್ಲಿ ಎರೆ ಎರೆಗೊಬ್ಬರ ಮಾಡ್ತೇವೆ. ದಿವಸಕ್ಕೆ ಒಂದು ಟನ್ನು ಎರೆಗೊಬ್ಬರ ತಯಾರಾಗ್ತಾ ಇದೆ. ಇಡೀ ವರ್ಷದಲ್ಲಿ ಇಲ್ಲಿಂದ ದೊಡ್ಡ ಮಟ್ಟಿಗೆ ನಾವು ಮಾರಾಟ ಕೂಡ ಮಾಡ್ತಾಯಿದ್ದೇವೆ. ನಮಗೆ ಬೇಡಿಕೆ ಇರುವಷ್ಟು ಪೂರೈಕೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಮಗೇನು ಬೇಡಿಕೆ ಇದೆ ಅದರ ಅರ್ಧದಷ್ಟು ಈಗ ಪೂರೈಕೆ ಮಾಡ್ತಾ ಇದ್ದೇವೆ. ಎಲ್ಲ ಕಡೆಯಿಂದ ಬರ್ತಾರೆ, ಟ್ರಕ್ಕಲ್ಲಿ ತಗೊಂಡು ಹೋಗ್ತಾರೆ ಇಲ್ಲಿಂದ. ಅಷ್ಟನ್ನು ನಮಗೆ ಪೂರೈಕೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಪ್ರಮುಖವಾಗಿ ಚಿಕ್ಕಮಗಳೂರು ಸುತ್ತಮುತ್ತಲಿನ ಕಾಫಿ ಪ್ಲಾಂಟರ್ಗಳು ದೊಡ್ಡ ಬೇಡಿಕೆ ತಗೊಂಡು ಹೋಗ್ತಾ ಇದ್ದಾರೆ. ಗೋಶಾಲೆಗಳಿಗೆ ಒಂದಷ್ಟು ಖರ್ಚು ಬರುತ್ತೆ.
ಸಹಜವಾಗಿ ನಮ್ಮ ಕೃಷಿ ಭೂಮಿಯಲ್ಲೇ ಮಾಡಿದರೆ ಮರದ ಕೆಳಗೆ ಒಂದು ಸುಮ್ಮನೆ ಒಂದು ನೀರು ಬೀಳದ ಹಾಗೆ ಮಾಡಿಕೊಂಡು ಮಾಡ್ಬೋದು. ಆದರೆ ಈ ದೊಡ್ಡ ವ್ಯವಸ್ಥೆಯಲ್ಲಿ ಮಾಡುವಾಗ ಶೆಡ್ ಬೇಕಾಗುತ್ತೆ. ಅಂದರೆ ನೀರು ಬರಬಾರ್ದು, ನೇರವಾಗಿ ಬಿಸಿಲು ತಾಗಬಾರ್ದು, ಎರೆಹುಳಕ್ಕೆ ನೇರ ಬಿಸಿಲು ತಾಗಬಾರ್ದು, ನೇರವಾಗಿ ನೀರು ಬೀಳಬಾರ್ದು. ಆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿ ಮಾಡಬೇಕಾಗುತ್ತೆ. ಹಾಗೆ ದೊಡ್ಡ ಒಂದು ಶೆಡ್, ಓಪನ್ ಶೆಡ್ ಬೇಕಾಗುತ್ತೆ ಮತ್ತು ಭೂಮಿ ಲೆವೆಲ್ ಆಗಿದ್ದರೆ ಸಾಕು. ಜೊತೆಗೆ ನಿತ್ಯ ನಿರ್ವಹಣೆಗೆ ಅಂದರೆ ಒಂದು ಟನ್ನು ಗೊಬ್ಬರ ತಯಾರಾಗಲಿಕ್ಕೆ, ಒಂದು ದಿವಸದಲ್ಲಿ ಒಂದು ಟನ್ ಗೊಬ್ಬರ ತಯಾರಾಗಲಿಕ್ಕೆ ನಮ್ಮಲ್ಲಿ ಕಾಯಮಾಗಿ ಐದರಿಂದ ಆರು ಜನ ಕೆಲಸದವರು ಬೇಕಾಗುತ್ತೆ. ಮತ್ತು ಈ ಬೆಡ್ ಹಾಕಲಿಕ್ಕೆ ಸಗಣಿ ತಂದು ರಾಶಿ ಹಾಕುವ ಸಮಯದಲ್ಲಿ ಒಂದಷ್ಟು ಹೆಚ್ಚು ಹತ್ತು ಹನ್ನೆರಡು ಜನ, ಅಂದರೆ ಗಂಟೆ ಲೆಕ್ಕದಲ್ಲಿ ಕೆಲಸಕ್ಕೆ ಬೇಕಾಗುತ್ತೆ. ಇಡೀ ದಿವಸ ಕೆಲಸ ಇರೋದಿಲ್ಲ ಆ ಸಮಯದಲ್ಲಿ. ಕಾಯಮಾಗಿ ಆರು ಜನ ಕೆಲಸ ಮಾಡಬೇಕಾಗುತ್ತೆ. ಒಂದು ಟನ್ನು ಎರೆಗೊಬ್ಬರ ಪ್ರತಿ ದಿವಸ ಮಾಡ್ಬೋದು. ಆದರೆ ಇಲ್ಲಿ ಸಹಜವಾಗಿ ತುಂಬ ಸರಳವಾಗಿ ಮಾಡ್ತಾ ಇದ್ದೇವೆ. ಸುಮ್ಮನೆ ಭೂಮಿ ಮೇಲೆ ಅಂದರೆ ಅಡಿ ನೆಲ ಶುದ್ಧೀಕರಿಸಿ ಲೆವೆಲ್ ಮಾಡಿ ಅದರ ಮೇಲೆ ಸಗಣಿಯ ರಾಶಿ ಹಾಕ್ತಾ ಹೋಗೋದು. ಸುಮಾರು ಒಂದು ಮೂರು ನಾಲ್ಕು ಅಡಿ ಎತ್ತರಕ್ಕೆ, ಸುಮಾರು ಮೂರು ಅಡಿ ಅಗಲಕ್ಕೆ, ಎಂಟು ಅಡಿಯ, ಹತ್ತು ಅಡಿಯ, ಇಪ್ಪ ಹದಿನೈದು ಅಡಿಯ ಉದ್ದಕ್ಕೆ ನಾವು ಸಗಣಿ ರಾಶಿ ಹಾಕ್ತೇವೆ. ಸಗಣಿಗೆ ನೇರವಾಗಿ ಎರೆಹುಳು ಬಿಡುವ ಹಾಗಿಲ್ಲ. ಯಾಕಂತ ಹೇಳಿದರೆ ಎರೆಹುಳುಗಳು ಬೆಳಿಬೇಕಿದ್ರೆ ಆ ಸಗಣಿಯಲ್ಲಿರುವ ಒಂದಷ್ಟು ಮೀಥೇನ್ ಅಂಶ, ಗ್ಯಾಸಿನ ಅಂಶ ಎಲ್ಲ ಹೊರಗೆ ಹೋಗಬೇಕು, ವಾತಾವರಣಕ್ಕೆ ಹೋಗಿಬಿಡಬೇಕು. ಹಾಗಾಗಿ ಅದು ಅದನ್ನು ನಾವು ಕಾಯ್ತೇವೆ. ದಿನ ನೀರು ಸ್ವಲ್ಪ ದಿವಸ ನೀರು ಕೊಡಬೇಕು. ಒಂದು ವಾರ ನೀರು ಕೊಟ್ಟಾಗ ಅದರಲ್ಲಿರುವ ಮೀಥೇನ್ ಅಂಶ ಎಲ್ಲ ವಾತಾವರಣಕ್ಕೆ ಹೋಗುತ್ತೆ. ಹೋದ್ಮೇಲೆ ಎರೆಹುಳ ಬಿಡ್ತೇವೆ. ಎರೆಹುಳ ಬಿಟ್ಟು ಮತ್ತೊಂದು ಹದಿನೈದು ಇಪ್ಪತ್ತು ದಿವಸ ಕಳೆದ ಕೂಡಲೇ ಎರೆಹುಳಗಳು ಅಲ್ಲಿ ಅಭಿವೃದ್ಧಿ ಆಗುತ್ತೆ, ವಂಶಾಭಿವೃದ್ಧಿ ಆಗುತ್ತೆ, ಎರೆಗೊಬ್ಬರ ಸಿಗ್ಲಿಕ್ಕೆ ಶುರುವಾಗುತ್ತೆ. ನಾವು ಮೇಲಿಂದ ಎರೆಗೊಬ್ಬರವನ್ನು ತೆಗಿತಾ ಹೋಗ್ತೇವೆ, ಎರೆಹುಳುಗಳು ಕೆಳ ಕೆಳಗೆ ಇಳೀತದೆ, ಪುನಃ ಎರೆಗೊಬ್ಬರ ಸಿಗುತ್ತೆ. ಹಾಗೆ ದಿನ ದಿನ ತೆಗಿತಾ ಇದ್ದು ಕೊನೆಗೆ ಅಡಿಗೆ ಬರುವಾಗ ಆ ಅಡಿಯಲ್ಲಿ ಉಳಿದ ಅಂತಹ ಎರೆಗೊ ಗೊಬ್ಬರ ಇರ್ಬೋದು, ಎರೆಹುಳ ಇರ್ಬೋದು, ಅದಷ್ಟನ್ನು ಇನ್ನೊಂದು ನಾವು ಬೆಡ್ಡಿಗೆ ಹಾಕ್ತೇವೆ, ಇನ್ನೊಂದು ಸಗಣಿಯ ರಾಶಿಗೆ ಹಾಕ್ತೇವೆ. ಹಾಗೆ ಅದು ನಿರಂತರ ಮುಂದುವರಿತಾ ಇರ್ತದೆ. ಹಾಗಾಗಿ ಗೋಶಾಲೆಗಳಿಗೆ ಪ್ರಮುಖವಾಗಿ ನಮ್ಮ ದೇಶದಲ್ಲಿರುವ ಎಲ್ಲ ಗೋಶಾಲೆಗಳು ಮಿಗತೆ ಆಗುವ ಸಗಣಿಯನ್ನು ಎರೆಗೊಬ್ಬರಾಗಿ ಪರಿವರ್ತನೆ ಮಾಡಬೇಕಂತ. ಯಾಕಂತ ಹೇಳಿದ್ರೆ ಒಂದು ಕೆ ಜಿ ಎರೆಗೊಬ್ಬರಕ್ಕೆ ಸುಮಾರು ಒಂಬತ್ತರಿಂದ ಹತ್ತು ರೂಪಾಯಿ ರಕಂ ಮಾರುಕಟ್ಟೆಯಲ್ಲಿ ಬೆಲೆ ಇದೆ. ಬಹುಶಃ ನೀವು ಅರ್ಧ ಕೆ ಜಿ ಒಂದು ಕೆ ಜಿ ಮಾಡಿದರೆ ಹದಿನೈದು ಇಪ್ಪತ್ತು ರೂಪಾಯಿಗೂ ಮಾರಾಟ ಮಾಡಲಿಕ್ಕೆ ಸಾಧ್ಯ ಇದೆ ಪೇಟೆಗಳಲ್ಲಿ. ಹಾಗೆ ಗೋಶಾಲೆಗಳಿಗೆ ವರಮಾನದ ಒಂದು ದೊಡ್ಡ ಕೊಡುಗೆಯನ್ನು ಈ ಎರೆಗೊಬ್ಬರ ಕೊಡುತ್ತೆ. ಹಾಗೆ ಎಲ್ಲ ಗೋಶಾಲೆಯವರು ಎರೆಗೊಬ್ಬರ ಮಾಡಬೇಕು. ಆದರೆ ಕೃಷಿ ಭೂಮಿ ಇರುವವರು, ಸ್ವಂತಕ್ಕೆ ದನ ಸಾಕುವವರು ಸಹಜವಾಗಿ ಅವರ ಭೂಮಿಯಲ್ಲಿ ಎರೆಹುಳ ಬರುವಂಗೆ